Hi friends, welcome back to my YouTube channel Anuvijay Kannada vlogs. ಇವತ್ತು ಮಾರ್ನಿಂಗ್ ನಾನು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ, ಹಾಗೆ ಚಿತ್ರಾನ್ನಕ್ಕೆ ಗೊಜ್ಜನ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮನ್ವಿತ್ಗೆ ಎಂಟು ಗಂಟೆಗೆ ಸ್ಕೂಲ್ ಇರೋದ್ರಿಂದ ನಾನು ಬೇಗನೆ ಎದ್ದು ಟಿಫನ್ ಎಲ್ಲ ಮಾಡಿ ಅವನನ್ನು ರೆಡಿ ಮಾಡಿರ್ತೀನಿ. ಸೊ ನೋಡ್ತಾ ಇರ್ಬೋದು, ಮನ್ವಿತು ಫುಲ್ಲು ರೆಡಿಯಾಗಿ ಅವನ ಫ್ರೆಂಡ್ ತಾತ ಬರ್ತಾರೆ ಅವನ್ನ ಇವನ್ನ ಪಿಕ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಅವನು ವೆಯ್ಟ್ ಮಾಡ್ತಾ ಕೂತಿದ್ದಾನೆ. ಮನ್ವಿತ್ನ ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಸ್ನಾನ ಮಾಡಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಪೂಜೆಗೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಹೂವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫೈನಲಿ ಪೂಜೆ ಎಲ್ಲ ಆದಮೇಲೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮುಗ್ದಿದೆ ನೋಡಿ. ನಾನು ಎವ್ರಿ ಥರ್ಸ್ಡೇ ಮಾಡೋದ್ರಿಂದ ನಾನು ಇದೇ ಥರ ಥರ್ಸ್ಡೇ ಪೂಜೆನ ಮಾಡಿರ್ತೀನಿ. ಸೊ ಫ್ರೆಂಡ್ಸ್, ಮನ್ವಿತದು ಇದು ಹಳೇ ವಿಡಿಯೋ, ಅಂದರೆ ಅವನು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇರೋ ವಿಡಿಯೋ ಇದು. ಫಸ್ಟ್ ಡೇ ಹೋಗ್ತಾ ಇರೋದ್ರಿಂದ ನಾನು ಮತ್ತು ಅವರಪ್ಪ ಇಬ್ಬರೂ ಕೂಡ ಅವನ್ನ ಡ್ರಾಪ್ ಮಾಡೋಕ್ಕೆ ಹೋಗಿದ್ವಿ ಸ್ಕೂಲಿಗೆ. ಅವನ ಸ್ಕೂಲ್ ಬಂದುಬಿಟ್ಟು ಕೆ ಆರ್ ನಗರದ ಹತ್ರನೇ ಇರೋದು. ಸೊ ನಮ್ಮನೆಯಿಂದ ಅವನ ಸ್ಕೂಲಿಗೆ ಟೂ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು, ಇದೇ ಮನ್ವಿತ್ ಸ್ಕೂಲ್. ಇದೇ ಸ್ಕೂಲಿಗೆ ಸೇರಿಸ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಸೊ ಫೈನಲಿ ಅದೇ ಸ್ಕೂಲಿಗೆ ನಾನು ಸೇರಿಸಿದೆ. ಸೊ ಓಲ್ಡ್ ಸ್ಟೂಡೆಂಟ್ಸ್ ಹಾಗೆ ನ್ಯೂ ಸ್ಟೂಡೆಂಟ್ಸ್ನ welcome ಮಾಡ್ತಾಯಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಅವರು welcome ಮಾಡ್ತಿರೋದು ನೋಡಿ. ತುಂಬಾ ಚೆನ್ನಾಗಿದೆ ಸ್ಕೂಲ್. ಆ್ಯಂಡ್ ಹೊರಗಡೆ ವಾತಾವರಣವೂ ಸಹ ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಕೂಲ್ನ ಫುಲ್ಲು ರೆಡಿ ಮಾಡಿ ಮಕ್ಕಳನ್ನೆಲ್ಲ welcome ಮಾಡ್ಕೊತಾ ಇದ್ದಾರೆ. ಸೊ ಇದು ಮನ್ವಿತ್ನ first day school school days ಆಗಿತ್ತು. ಸೊ ನೋಡ್ತಾ ಇರ್ಬೋದು ನೋಡಿ, ಮನ್ವಿತ್ ಹೇಗೆ ಹೋಗ್ತಾ ಇದ್ದಾನೆ ಅಂತ. ಫುಲ್ ಭಯದಲ್ಲೇ ಹೋಗ್ತಾ ಇದ್ದಾನೆ ಕ್ಲಾಸಿಗೆ. ಸೊ ಮನ್ವಿತ್ ಈಗಲೂ ಸಹ ಎವ್ರಿ ಡೇ ಬೆಳಗ್ಗೆ ಬೇಗನೆ ಎದ್ದು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ತುಂಬ ಖುಷಿಯಾಗಿ ಸ್ಕೂಲ್ಗೆ ಹೋಗ್ತಾನೆ. ಹಾಗೆ ತುಂಬ ಚೆನ್ನಾಗಿ ಸ್ಕೂಲಿಂದ ಬರಬೇಕಾದ್ರೂ ಖುಷಿಯಾಗೇ ಬರ್ತಾನೆ, ಹೋಮ್ವರ್ಕ್ ಮಾಡ್ತಾನೆ, ಫುಲ್ ಆ್ಯಕ್ಟಿವ್ ಆಗಿದ್ದಾನೆ. ಸೊ ಫ್ರೆಂಡ್ಸ್, ನಾನು ಇದಕ್ಕೂ ಮುಂಚೆ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೆ. ಸಮ್ ರೀಸನ್ಸ್ ನಾನು ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಬೇಕಾಗಿ ಬಂತು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ನ. ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ that ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ. ಎವ್ರಿ ಡೇ ವೀಡಿಯೋಸ್ನ ಹಾಕ್ತೀನಿ. Thank you.